ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದಮ್ಮೂರು ಗ್ರಾಮದಲ್ಲಿ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ, ಪಲ್ಲಕ್ಕಿ ಉತ್ಸವ, ಕುಂಭ ಮಹೋತ್ಸವ ಜರುಗಿತು. ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಮಕ್ಕಳಕಿಯ ಶಿವಾನಂದ ಮಠದ ಶಿವಾನಂದ ಸ್ವಾಮೀಜಿ ಹಾಗೂ ರಶೀದ್ ಕಾಜಿ ಆಶೀರ್ವಚನ ನೀಡಿದರು. ದಿವ್ಯ ಸಾನ್ನಿಧ್ಯವನ್ನು ಧರ್ಮರ್ ಮಠದ ಹನುಮಂತಪ್ಪ ಅಜ್ಜ, ಗುರುಬಸಪ್ಪ ಅಜ್ಜ, ಶರಣಯ್ಯ ಹಿರೇಮಠ ವಹಿಸಿದ್ದರು. ಮುಖಂಡರಾದ ವೀರನಗೌಡ ಪೊಲೀಸ್ ಪಾಟೀಲ್, ಆನಂದ್ ಉಳ್ಳಾಗಡ್ಡಿ, ಶರಣಪ್ಪ ಏಳ್ಗೇರ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಹೊಳಿಯಮ್ಮ ಹಳ್ಳಿಕೇರಿ, ಸದಸ್ಯ ಭೀಮಣ್ಣ ಜರಕುಂಟಿ, ಅಲ್ಲಾಸಾಬ್ ವಾಲಿಕಾರ್ ಸೇರಿದಂತೆ ದೇವಸ್ಥಾನದ ಸದ್ಭಕ್ತ ಮಂಡಳಿಯ ಸದಸ್ಯರು, ಅಪಾರ ಭಕ್ತರು ಭಾಗಿಯಾಗಿದ್ದರು. ವರದಿ VS Shivappanamatha, Samaya TV K news, Yelburga.
ಪೂಜ್ಯರ ಮತ್ತು ಶರಣರ ಒಂದು ವಾಣಿಯನ್ನ ನಾವು ಮಾನವರಾದವರು ಎಲ್ಲರೂ ಆಲಿಸಬೇಕು ಅಂತ ಒಂದು ಪೂಜ್ಯರ ಒಂದು ನುಡಿಯನ್ನ ಆಲಿಸಿದಾಗ
ಭಕ್ತಿಯಿಂದ, ಭಾವದಿಂದ ಏನು ನೀವು ಆತನ ಒಂದು ಆರಾಧನೆ ಮಾಡಿರಿ, ನಿಮ್ಮ ಏನು ಆವರಣ ಯಾವುದು ಕಷ್ಟಗಳು ಬಂದು ಏನು ಅನಾವಶ್ಯವಾಗಿ ಆಪತ್ತುಗಳು ಬರ್ತಾವಲ್ಲ, ಆರಾಧನೆಯಿಂದ ಹೋಗ್ತೈತೆ. ಇನ್ನ ಮಲದೋಷ ಭಕ್ತಿಯನ್ನು ಇಟ್ಟು ಆತನ ಬೀರಲಿಂಗ ದೇವನನ್ನ ನೀವು ಭಕ್ತಿ ಇಟ್ಟು.
ಕಾರ್ಯಕ್ರಮ ನಿರೂಪಣೆ ಮಾಡಿದಂತ ರಿಜ್ವಾನ್ ವಲಿ ಅವರಿಗೆ ಈ ಕಮಿಟಿ ವತಿಯಿಂದ ಅವರಿಗೆ ಮಾಲಾರ್ಪಣೆ ಕೇಳ್ಕೊಳ್ತಾ ಇದ್ದೇವೆ.
ಆ ರೀತಿಯಾದಂತಹ ಒಂದು ವೇದಿಕೆಯನ್ನು ನಾವು ಇಲ್ಲಿ ಕಾಣ್ತಾ ಇದ್ದೇವೆ.
ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಶಿಸ್ತಿನಿಂದ ಜರುಗ್ತಾ ಇರೋದು ನಾನು ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕಾಣ್ತಾ ಇರೋದು. ಕಾರಣ ಇಷ್ಟೇ, ಇಲ್ಲಿರುವಂತಹ ಶ್ರೀಮಂತ ಹೃದಯಗಳು, ದೊಡ್ಡ ಹೃದಯಗಳು.
ಬಹು ವಿಜೃಂಭಣೆಯಿಂದ ಸಾಗಿ ಬಂದಿರುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇರತಕ್ಕಂತ ಹೊರಗಿನ ಸುಖ ಸಿಗುತ್ತದೆ, ಒಳಗಿನ ಸುಖ ಸಿಗುತ್ತದೆ, ಪೂರ್ತಿ ಸುಖ ಸಿಗುತ್ತದೆ. ಹೊರಗಿನ ಸುಖ ಎಂದರೆ ಶ್ರೀಗಳು ನಮಗೆ ಆಶೀರ್ವಾದ ರೂಪದಲ್ಲಿ ಉತ್ತತ್ತಿಯನ್ನು ನಮಗೆ ಆಶೀರ್ವಾದ ಮಾಡುತ್ತಾರೆ. ಅದರ ಉತ್ತತ್ತಿಯ ಮೇಲಿನ ಪದರನ್ನ ನಾವು ಪ್ರಸಾದ ರೂಪದಲ್ಲಿ ಸ್ವೀಕರಿಸಿ ಬೀಜವನ್ನು ಹೊರಗೆ ಹೋಗುತ್ತೇವೆ. ಇದು ಹೊರಗಿನ ಸುಖ. ಆದರೆ.